ಗಾಬರಿ ಆಗ್ಬಿಟ್ಟೆ, ಅವ್ರದೇ ತಪ್ಪದು, ನಾನೇನು ಮಾಡ್ಲಿಕ್ಕಾಗಲ್ಲ.
ಯಾವುದೋ ಒಂದು ನಿಮ್ ತಪ್ಪೆ ಅಂತ, ನಮ್ ತಪ್ಪೆ ಅದು, ನಮ್ ತಪ್ಪು ವಿಶ್ವನಾಥ್ ಸಾಹೇಬ್ರ ತಪ್ಪಿಂದನೇ ಆಗಿದ್ದು.
ಸರ್ಕಾರ ಮಹಿಳೆಯರ ಸಬಲೀಕರಣಕ್ಕೋಸ್ಕರ ಮಹಿಳೆಯರು ಸಶಕ್ತವಾಗಿ ಬದುಕನ್ನ ಕಟ್ಕೋಬೇಕು, ಸ್ವಾತಂತ್ರ್ಯವಾಗಿ ಮಹಿಳೆಯರು ಬದುಕಬೇಕು ಅಂತ ಹೇಳೋದಕ್ಕೋಸ್ಕರ ಸಿದ್ದರಾಮಯ್ಯನವರು ಸರ್ಕಾರ ಇವತ್ತು ಶಕ್ತಿ ಯೋಜನೆ, ಗೃಹಲಕ್ಷ್ಮಿ ಯೋಜನೆ ಅಂತ ಸಾಕಷ್ಟು ಯೋಜನೆಗಳನ್ನ ತಂದಿದೆ. ಅದೇ ನಿಟ್ಟಿನಲ್ಲಿ ಇವತ್ತು ಸಾಕಷ್ಟು ಜನ ಹೆಣ್ಣು ಮಕ್ಕಳು ಸ್ವಾವಲಂಬಿ ಬದುಕನ್ನ ಕಟ್ಕೋತಾ ಇದ್ದಾರೆ. ಜೊತೆ ಜೊತೆಗೆ ಇವತ್ತು ನಿನ್ನೆ ಹಕ್ಕಪಡೆ ಅಂತ ಹೇಳಿ ಕೂಡ ಉದ್ಘಾಟನೆ ಮಾಡಿದ್ದಾರೆ. ಅದು ಬಹಳ ಎಸ್ಪೆಷಲಿ ಮಕ್ಕಳ ಸುರಕ್ಷತೆಗೆ, ಮಹಿಳೆಯರ ಸುರಕ್ಷತೆಗೆ.
ತ್ರಿವೇಣಿ ಮೇಡಮ್ ಅವರು ಆಗಲೇ ಮಾತಾಡ್ಬೇಕಾದ್ರೆ ಹೇಳಿದ್ರು, ಸರ್ಕಾರದಿಂದ ಹಲವಾರು ಯೋಜನೆಗಳನ್ನ ಘೋಷಣೆ ಮಾಡಿದ್ದಾರೆ ಅಂತ. ಇವತ್ತು ಗೊತ್ತು, ಮಹಿಳೆಯರಿಗೆಲ್ಲ 2000 ರೂಪಾಯಿ free, bus free, current free, 10 KG ಅಕ್ಕಿ ಫ್ರೀ. ಯುವ ನಿಧಿ ಇನ್ನೂ ಬರ್ತಾ ಇಲ್ಲ, ಅದು ಅಪ್ಲೈ ಮಾಡೋರಿಗೆ ನೆಕ್ಸ್ಟ್ ಕೊಡ್ತೀವಿ ಅಂತ ಹೇಳ್ತಾವ್ರೆ. ಇಷ್ಟೆಲ್ಲ ಕಾರಣಗಳಿಂದ ಎಲ್ಲೋ ಒಂದ್ ಕಡೆ ಅನುದಾನಕ್ಕೆ ಕೊರತೆ ಉಂಟಾಗಿರೋದಂತೂ ಸತ್ಯ.
ಶ್ರೇಷ್ಠ ಕನಕದಾಸರು ಭಕ್ತಿ ಪರಂಪರೆ ಮತ್ತು ದಾಸ ಪರಂಪರೆಯ ಚಿನ್ನ ಅಥವಾ ಬಂಗಾರ ಅಂತ ಹೇಳಿದ್ರೆ ಏನು ತಪ್ಪೇನಾಗೋದಿಲ್ಲ. ಕರ್ನಾಟಕದಾದ್ಯಂತ 250ಕ್ಕೂ ಹೆಚ್ಚು ದಾಸರಿದ್ರು. ಆ ಅಷ್ಟೂ ದಾಸರ ಪೈಕಿ ಕನಕದಾಸರು ಮಾತ್ರವೇ ಕುರುಬ ಸಮಾಜದವರಾಗಿದ್ರು. ನಿಜವಾದ ಭಕ್ತಿಗೆ, ಸಾಧನೆಗೆ ಯಾವತ್ತೂ ಜಾತಿ ಅಡ್ಡ ಬರೋದಿಲ್ಲ ಅನ್ನುವಂಥದ್ದನ್ನ ತೋರಿಸ್ಕೊಟ್ಟಿದ್ದು ಕನಕದಾಸರು. ನಮ್ಮ ಸಮಾಜದ ನಾಯಕರಾಗಿರ್ತಕ್ಕಂತಹ ಸಿದ್ದರಾಮಯ್ಯನವರು ಮೊದಲನೇ ಬಾರಿ ಮುಖ್ಯಮಂತ್ರಿಗಳಾದಾಗ ಯಾರು ಕೂಡ ಅಷ್ಟು ಕುರುಬರು ಅಂತ ನಾವು ಹೇಳ್ಕೊಳ್ತಾ ಇರ್ಲಿಲ್ಲ. ಅವರ ಆಡಳಿತ ನೋಡಿ ಅವ್ರು ಎಲ್ಲ ವರ್ಗದವರನ್ನ ಹೇಗೆ ಒಟ್ಟಾರೆಯಾಗಿ ತಗೊಂಡು ಹೋದ್ರು. ಎಲ್ಲ ವರ್ಗದವರಿಗೆ, ಯಾವುದೋ ಕೇವಲ ಕುರುಬ ಸಮಾಜದವ್ರಿಗೆ ಅವ್ರು ಸೀಮಿತವಾಗ್ಲಿಲ್ಲ. ಎಲ್ಲ ಜನಾಂಗವನ್ನ ಒಟ್ಟಾಗಿ ತಗೊಂಡೋದ್ರು, ಎಲ್ಲ ಧರ್ಮದವರನ್ನ ಒಟ್ಟಾಗಿ ತಗೊಂಡೋದ್ರು. ಮಹಿಳೆಯರು, ಮಕ್ಕಳು ಎಲ್ಲರಿಗೂ ಕೂಡ ಭಾಗ್ಯಗಳನ್ನ ಕೊಟ್ರು ಅವರು. ಕೇವಲ ಕುರುಬರಿಗೆ ಕೊಟ್ರ? ಇಲ್ಲ, ಎಲ್ಲ ಜನಾಂಗದವರನ್ನು ಸೇರಿಸ್ಕೊಂಡು ಕೊಟ್ಟಂತದ್ದು. ಅದರ ನಂತರನೇ ಕೂಡ ಕರ್ನಾಟಕದಲ್ಲಿ ಯಾರು ಹೋಗ್ಬಿಟ್ಟು ನಾನು ಕುರುಬ ಅಂತ ಹೇಳಿದ ತಕ್ಷಣ, ಓ ಇಡೀ ರಾಜ್ಯನ ಹೇಳ್ತಾ ಇದ್ದೀರಪ್ಪ ನೀವು ಅಂತ ಹೇಳ್ತಾರೆ ಇವತ್ತು. ಆದ್ರೆ ಅವತ್ತು ಯಾರು ಹೇಳ್ತಾ ಇರ್ಲಿಲ್ಲ, ಯಾರು ಹೇಳ್ತಿರ್ಲಿಲ್ಲ. ಕುರುಬರು ಅಂದ್ರೆ ಕೀಳಾಗಿ ನೋಡ್ತಾ ಇದ್ರು, ಅವ್ರು ಕುರುಬರ ಅನ್ನೋರು. ಆದ್ರೆ ಇವತ್ತು ಏನೇನೋ ಮಾತುಗಳು ಬರ್ತಿದೆ, ಕುರುಬರು ಅದೃಷ್ಟವಂತರಪ್ಪ, ಅವ್ರನ್ನ ಜೊತೆಲಿ ಹಾಕೊಂಡು ಹೋಗ್ಬೇಕು ನಾವು, ಈಗೆಲ್ಲ ದೊಡ್ಡ ದೊಡ್ಡ ಮಾತು ಆಡ್ತಿದ್ದಾರೆ.
ಟಿವಿ ಕರ್ನಾ ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮತ್ತಷ್ಟು ಸುದ್ದಿಗಳಿಗಾಗಿ ಫಾಲೋ ಮಾಡಿ.